ಓ ಲೇ, ಇಲ್ಲ ಲಿಮಯರು.
ಅಯ್ಯೋ, ಎಷ್ಟು ಹೇಳಿದ್ರು ಕೇಳಿಲ್ಲ ಕಣ್ಮರಿಯ. ಹೋಗ್ಬೇಕು ನಾನು, ಕತ್ತೆ ಮೇಯಿಸ್ಬೇಕು, ಹೊಸ ಮೇಯಿಸ್ಬೇಕು ಅನ್ಕೊಂಡು ಒಂಟೆ ಹೋದ್ರು.
ಅಯ್ಯೋ, ಏನು ಮಾಡ್ನೂ ಇಲ್ಲ, ಕೊಡ್ಕಂಡೆ ಯಾರು ಒಬ್ಗೆ ಬಿಟ್ಟು ಮಾಡಿ ಕಮ್ಮಿ ಅಂತ.
ಅಲ್ಲ ಕಣ್ಮರಿಯ, ಒಳಗೆ ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾತಾಡೋದು ನನಗೆ ಒಸಿ ಕೆಣತಕ್ಕಿಲ್ಲ. ಮನೆ ಒಳಗೆ ಏನು ಸಾಮಾನಿಲ್ಲ. ನೆನೆ ದಿವಸ ಚ್ವಾಡಕ್ಕೆ ತಿಳ್ದು ಬಿಡೋ ಅಷ್ಟು ಕೋಪತ್ಬಿಟ್ಟಿತ್ತು ನನಗೆ ನಿನಗೆ ಗೊತ್ತಾ? ಅವೆಣ್ಣದೆ ಅವಳು ಮುಂದೆ ಒಬ್ಬಿಟ್ಟು ಮಾಡುವಂತೀಯ. ಮನೇಲಿ ಏನಾರ ಒಂದು ಸಾಮಾನು ಇದ್ದದ? ಹೋಗಪ್ಪ ತಗ, ನಮ್ಗೆ ಆಯ್ಕಿಲ್ಲ ನಿಮ್ಮ ಕೂಟೆಲ್ಲ ವಾಡ್ದಾಡಕ್ಕೆ ಕಣ. ಏನಂದ್ರೆ ಏನೂ ಇಲ್ಲ ಮನೆ ಒಳಗೆ, ಒಬ್ಬಿಟ್ಟು ಮಾಡುವಂತೀಯ. ಹಂಗೆ ಬಂದದ್ದು ಒಬ್ಬಿಟ್ಟು ಮಾಡೋಕ್ಕೆ ಸಾಮಾನು ಇಲ್ದಾನೆ ಅದ. ಥೂ, ಅಪ್ರೂಪದಂಗೆ ಅಳಿ ಮೈ ಬಂದರು ಏನು ಮಾಡಿಕ್ಕೊಂತ ಯೋಗನ ತಂದಿರಕ ನಾಕು.
ಮನೇಲಿ ಕೋಳಿ ತಲ್ ಕೂದಾಕ್ ಬಿಡಿ ಆ ಥರ ಎದ್ದೆ ಅಷ್ಟೊತ್ತಿಗೆ.
ಅಯ್ಯೋ ಕುಯ್ಯದ, ಇರಿ ಇರಿ ಅಂದೆ, ಇರ್ನಿಲ್ಲ ನೋಡ್ರಿ. ರಾತ್ರಿ ಹುಳ್ಳಿಕಾಳು ಉಪ್ಪೆಸರು ಉಣ್ಕೊ ಹೋಗಿರೋದು. ಅಲ್ಲಿ ಏನಾದ್ರು ಏಳ್ಗಿಳ್ಬಿಟ್ರೆ ಬೀಕ್ತೆಮರು ಏನು ಅನ್ಕೊಳಕಿಲ್ಲ. ಅಳಿ ಮೈ ಅಪರೂಪದಂಗೆ ಹೋದ್ರೆ ಹಿಂಗೆ ಹುಳ್ಳಿಕಾಳು ಉಪ್ಪೆಸರು ಮಾಡ್ಕೊ ಈಗ ಕಳ್ಸೋರಲ್ಲ ಅನ್ಕೊಳಕಿಲ್ವಾ? ಅದು ಏನು ಮಾಡೋದ ಕತೆ ಹೋಗತ್ತಾಗೆ.
ಅಯ್ಯೋ ಸುಮ್ಕಿರು, ಅವ್ರು ಹೇಳಕ್ ಹೋಯ್ತಿದ್ರ ಹುಳಿ ಕಾಳು ಉಪಯೋಗ ಉಟ್ಪದೆ ಅಂತ ಅವ್ರು ಹೇಳಕ್ ಹೋಯ್ತಿದ್ರ ಸುಮ್ಕಿರ್ಲೇ.
ಏ ಕೇಳ್ದಕ್ಕಿಲ್ವಾ? ಅವ್ರ ಅತ್ತೆ ಕೇಳಿದ್ರು, ಅವ್ರ ದೊಡ್ಡತ್ತೆ ಕೇಳ್ತದೆ. ಕೇಳ್ಬಿಟ್ರೆ ಏನು ಮಾಡೋದು?
ಅಯ್ಯೋ, ಏನು ಮಾಡೋದು ಅಂದ್ರೆ ಏನು ದಡ ತಗೊಂಡಾರ? ಇನ್ನೇನು ಮಾಡೋಕ್ಕದು? ಇರೋದು ಮಾಡ್ದು. ಇವತ್ತಿದ್ರು ಕೋಳಿ ಗಿಳಿ ಕೂದಾಕೋದಾಯ್ತು, ಅಷ್ಟು ಹೊತ್ತಿಗೆ ಹೊಂಟೋದ್ರೆ.
ಹ್ಞೂ, ಅಷ್ಟು ಹೊತ್ತಿಗೆ ಹೋದ್ರು. ಏ, ರಾತ್ರಿ ಊಟ ಉಣ್ಣಾಗಲೇ ಮಕ್ಕಳು ಗಡಿಗೆ ಮಾಡ್ಕೊಂಡಿದ್ರು. ಏನೋ ಹುಳ್ಳಿಕಾಳು ಉಪ್ಪೆಸರಲ್ಲಿ ಇಕ್ತವ್ರೆ ಅಂತ ಕಣಿ ಏನೋ ಕಣಿ. ಒಂದು ಹೆಸ್ರು ಮಾಡೋದಾದ್ರೂ ಖಾರ ದುಡಿನೂ ಇಲ್ವಾ? ಹೆಂಗೆ ಮಾಡೋದು ಅಂತಾನೆ ಗೊತ್ತಾಗಲ್ಲ ಕಣ್ ಹೋಗು. ಅದಕ್ಕೆ ಹುಳ್ಳಿಕಾಳು ಉಪ್ಪೆಸರು ನಮ್ಗೆ ಏನು ಗೊತ್ತು ಬರ್ತಾರೆ ಅಂತ. ಹಂಗುವೆ ಸಂದಾಗ ಹೋಗಿತ್ತು. ಇಲ್ಲಾಂದ್ರೆ ಯಾರ್ತವ್ರ ಒಂದು ಗಳಸ್ ಖಾರ ಪುಡಿನಾರು ಇಸ್ಕೊಳ್ಳೋನು. ಇಸ್ಕೊಂಡು ಅತ್ತಾಗೆ ಮಾಡಿಕ್ಕಿದ್ರೆ ನಾವು ಬುಡ್ತಾ ಕೊಡ್ಬೋದಾಗಿತ್ತು. ಅಯ್ಯೋ, ಏನು ಮಾಡಿ ಸುಮ್ಕಿರತ್ತಾಗ. ಮನೆ ಬರೋ ಸರಿ ಕಣ್ ಮರಿಯ. ಮನೇಲಿ 1 ರೂಪಾಯಿ ಕಾಸಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣ್ ಹೋಗು. ನನ್ನ ಮಗಳು ಅಪ್ರೂಪದಾಗ ಅಪ್ಪನ ಮನೆಗೆ ಬಂದವಳೆ, ಅವಳಿಗೆ ಏನಾರು ಒಂಚೂರು ಮಾಡಿಕ್ಬೇಡ್ದ?
ಏ ಮಾಡಿಕ ಸುಮ್ಕಿರು. ನಾಳೆಗೆ ಮೀನು ಹಿಡ್ಕೊಬತ್ತೀನಿ ನಾನೇ, ಮೀನು ಸಾರು ಮಾಡು. ಇವತ್ತೊಂದು ಹುಂಜಾದಲ್ಲ ಕೂದಾಕೋತಾಗೆ.
ಕೂದ್ಬಿಟ್ಟು ಮಡಿಕೊಂಡು ಬಾಯ್ ಬಿಡ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದು ಇದು ಅನ್ಕೊಂಡು ಅದ ಬೇಡವ? ಖಾರ ದುಡಿನೇ ಇಲ್ವಲ್ಲ.
ಅಥವಾ ಇಸ್ಕಲೆ, ಏ ಕೊಡಕ್ಕಾಯ್ತದೆ.
ಕಾಣಕ ತೋಗಪ್ಪತ್ತಾಗ ನಮ್ಮ ದುರ್ದ್ರದ್ದು ಯಾವ ಕಮ್ಮಿ ಆದದು, ಯಾವ ಕಮ್ಮಿ ಆಗಿರೋದು ಕಾಣಕ ತೋಗತ್ತಾಗೆ.
ಪಟೇಲ ಬೇರೆ ಏನು ಜೀವ ತೆಗಿತಾ ಕೂತಲ್ಲಿ ದುಡ್ಡು ಕೊಡು ದುಡ್ಡು ಕೊಡು ಅಂತ ಕಣ್ಮರಗಿತಿ. ನೆನೆ ಸಂಗುವೆ ಮನೆ ತಗೆ ಬರೋದಂತಿದೆ ಅಂತ ಅಂತೂ. ಏ, ಬೇಡ ಕತೆ ಸುಮ್ಕಿರಿ ಕೊಡ್ತೀನಿ, ನೀನು ತಿನ್ಕೊ ಹೋದನ ಅಂತಂದೆ. ನೀನೇನು ಹೇಳ್ತೀಯ ಕಣಪ್ಪ ದೊಡ್ಡ ಮನ್ಸ ಅಂತ ಏನು ಬಾಯಿ ಬಂದಾಗೆ ಮಾತಾಡ್ಬಿಟ್ಟೆ. ಅಲ್ಲಿ ಬೇರೆ ಯಾರ್ಯಾರು ಇದ್ರೆ ನನಗೆ ಒಂದು ಇಡೀ ನಾಚಿಕೆ ಆದಂಗೆ ಆಯಿತು.
ಅಯ್ಯೋ ಕಾಣಕ ತೋಗತ್ತಾಗೆ. ಯಾವ ವ್ಯವಸಾಯ ಮಾಡಿರ್ತಾನೆ ಕೈ ಎತ್ತಕ್ಕಿಲ್ಲ. ಏನು ಭಾಳ ಜೀವನ ಕಷ್ಟ ಕಣ್ ಮರ ಎತ್ತಾಗೆ. ಏನತ್ತಾಗ ಬಡವ್ರಿಗೆ ಮಕ್ಕಳು ಊಟ ಬೇಡ್ದು, ಬಡವ್ರಾಗ ಊಟ ಬೇಡ್ದು, ಸಾಕಾದಂಗೆ ಆಗೋಗದು ನನಗಂತೂ.
ಏನಯ್ಯ, ಏನು ದೊಡ್ಡ ಮನ್ಸ, ಏನು ಇಲ್ಲಿ ಕೂತ್ಕೊಬಿಟ್ಟಲ್ಲ, ಬತ್ತೀನಿ ಮನೆ ತಕ್ಕೆ ಅಂದ್ಬಿಟ್ಟು.
ಪಟೇಲ್ರೇ, ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪಟೇಲ್ರೇ.
ಏನು ಕೂತ್ಕೊಂಡು ನಿಮ್ಮ ಕೈಲಿ ಅತಿಥಿ ಸತ್ಕಾರ ಮಾಡ್ಸ್ಕೊಳಕ್ ಬಂದಿಲ್ಲ ಕಣಮ್ಮ. ಎಷ್ಟು ದಿವಸ ಆದ್ರಮ್ಮ, ಎಷ್ಟು ದಿವಸ ಆಯಿತು? ನನ್ನ ಮಗಳಿಗೆ ಏನಾರು ಅಂತಾರೆ, ಮದ್ವೆಗೆ ದುಡ್ಡು ಇಸ್ಕೊಬಿಟ್ಟಿದ್ದು ಹೋಗ್ತವೆ, ತೀರಿಸ್ಬೇಕು ಅಂದ್ಬಿಟ್ಟು ಇಸ್ಕೊಂಡ್ರಲ್ಲ. ಇಲ್ಲ ಬಡ್ಡಿನ ಯಾವ ಕಟ್ಕೋಬೇಕಿಲ್ಲ, ಇಲ್ಲ ದುಡ್ಡು ಬಡ್ಡಿ ಕೊಟ್ಬಿಡಿ ನಮ್ಮ ದುಡ್ಡು ನಮಗೆ ಅಂತೂ ಕೊಡಕ್ಕಿಲ್ಲ. ಏನು ಮಾಡ್ಬೇಕು ಅನ್ಕೊಂಡ್ ಮಾಡಿದಿರಿ ನೀವು? ಏನು ತಿನ್ಕೊಬಿಡೋದಂತ ಮಾಡ್ಕೊಂಡಿದ್ದೀರಿ ಹಂಗೆ?
ಪಟೇಲ್ರೇ, ನಿಮ್ದು ಮೈ ಮೆತ್ತಗೆ ಮಾತಾಡಿ, ನನ್ನ ಮಗಳು ಬಂದವಳೆ.
ಸರಿ ಬಿಡಯ್ಯ ಅಕ್ಕೆ ಕಯ್ಯ. ಓ ಸರಿ ಬಿಡು, ನಿನ್ನ ಮಗಳು ಬಂದು ನಾನು ಎದುರ್ಕೋಬೇಕಾ?
ಅಯ್ಯೋ, ನೀವು ಎದ್ರುಕೊಳ್ಳಿ ಅಂತ ಅಂದ್ವಾ? ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾಳೆ. ಅಪ್ರೂಪದಾಗ ನನ್ನ ಮಗಳು ಬಂದವಳೆ.
ನಾನೇನು ಮಾಡಕ್ಕದು? ನಿನ್ನ ಮಗಳು ಬಂದವಳೆ ಅಂದ್ಬಿಟ್ಟು ನಾನು ಏನು ಮಾತಾಡ್ದಂಗೆ ಹೋಗ್ಬಿಡಕ್ಕಾಗ್ತದ? ಮತ್ತೆ ಅವ್ನು ನಿನ್ನ ಮಗಳು ಕೊಟ್ಟಳ?
ಏನಪ್ಪ ನಿಂದ ಅಮ್ಮ ಕಣಪ್ಪ, ನಿಮಗೆ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಹಂಗೆ ಅಂತ. ಹೊಸಿ.
ಇದಕ್ಕೆ ತೊಂದರೆ ಆಗ್ಬಿಟ್ಟದೆ, ಕೊಡ್ತೀವಿ ಸುಮ್ಕಿರಿ.
ಕೊಡ್ತೀಯ ಕಣವ, ಕೊಡ್ತೀಯ ನೀನು. ನೀನು ಕೊಡೋದ್ರಲ್ಲಿದ್ದಿ. ಆರೇ ಎಷ್ಟು ದಿವಸ ಆಯಿತು? ತಿಂಗಳ ಮೇಲೆ 8 ದಿವಸ ಆಗದೆ. ಓ, ಏನಂತ ಸಗರ ತಿಳ್ಕೊಬಿಟ್ಟಿದ್ರೇನೋ? ನಾನೆಂತೆ ಬಡ್ಡಿ ಅಂತ ಇನ್ನೂ ಗೊತ್ತಿಲ್ಲ. ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು. ಇಸ್ಕೋಬೇಕಾದ್ರೆ ದಮಯ್ಯ ದತ್ತಯ್ಯ ನಿಮ್ಮ ಪಾಲ್ಬೇಗತಿ ಅನ್ಕೊ ಬತ್ತಿದ್ರಿ. ಕೊಡ್ಬೇಕಾದ್ರೆ ಜ್ಞಾನ ಇರಕ್ಕಿಲ್ಲ ಅಲ್ವಾ? ಇಸ್ಕೊಂಡಾಯ್ತಲ್ಲ, ಇನ್ಯಾಕೆ? ಬಿಡಿ ಈಗ.
ಅಯ್ಯೋ ಪಟೇಲಪ್ಪ, ನಾವು ಇನ್ನೊಬ್ರು ಋಣ ಕೊಟ್ಟಿಲ್ಲ. ಏನು ಮಾಡಿದಿ ನಿಮಗೆ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಹೆಂಗದೆ ಅಂತ. ಈ ಬರೀ ಮಳೆನೂ ಏನಿಲ್ಲ, ಹಾಕಿದ ಬೆಳೆನೂ ಕೈಗತ್ನಿಲ್ಲ, ಏನು ಮಾಡವ ಹೇಳಿ.
ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ. ನಿಮ್ಮ ಕತೆ ಕೇಳಕ್ಕೆ ನಮಗೇನು ಹಣೆ ಬರ್ ಬಂದಿಲ್ಲ. ಅವತ್ತು ಏನಂದ್ರೆ ನೀವು ಒಂದು ದಿವಸ ಹೆಚ್ಚು ಕಮ್ಮಿ ಆಗ್ದಾನೆ ಬಡ್ಡಿ ಕೊಟ್ಕೊ ಹೋಯ್ತೀನಿ ಅಂತ ಹೇಳಿಲ್ವಾ? ಕೊಡ್ಬೇಕು ತಾನೆ ಯಾವಾಗ?
ಪಟೇಲಪ್ಪ, ನಿಮ್ದು ಅಮ್ಮಯ್ಯ ಮೆತ್ತ ಮಾತಾಡಿ.
ಏನೇ ಮತ್ತೆ ಮಾತಾಡೋರು?
ಆಯಿತು ಪಟೇಲಪ್ಪರೇ, ನಿಮ್ದು ಅಮ್ಮಯ್ಯ ಹುಸಿಯ ನನ್ನ ಮಗಳು ಬಂದಾಳೆ, ಮೆತ್ತಗೆ ಮಾತಾಡಿ. ಆಯಿತು, ಕೊಟ್ಟವು ಹೋಗಿ, ಮುಂದಿನ ವಾರಕ್ಕೆ ಯಾರ್ತವ್ರು ಇಸಿ ಕೊಟ್ಟವು ಹೋಗಿ.
ಏನಮ್ಮ, ಏನು ಕಮ್ಮಿ ಇಸ್ಕೊಂಡಿದ್ಯಮ್ಮ? 100 200 ಇಸ್ಕೊಂಡಿದ್ಯಮ್ಮ? 2000 ರೂಪಾಯಿ ದುಡ್ಡು ನಾವು ಕೊಟ್ಬಿಟ್ಟು ಬಾಯ್ ಬಿಡ್ಕೊಳಕ್ಕಾಗ್ತದಮ್ಮ ನಿಮ್ಮಂತವ್ರಿಗೆ? ಓ, ನಾವು ಕೊಡೋದಕ್ಕೆ ನಾ ಕಾಸಲ್ಲಿ ಬಡ್ಡಿ ಕಾಸಾದ್ರೆ ಜೀವನಕ್ಕೆ ಆಯ್ತದೆ ಅಂತ ತಾನೆ ನಿಮ್ಗೆ ಕೊಟ್ಟಿದ್ದೆ ತಪ್ಪಾಯ್ತು. ನಿಮ್ಮ ಸಮಯ ನೀವು ಇಸ್ಕೊಳಕಂಡು ಮಾತ್ರನೇ, ಆಮೇಲೆ ನೀವು ಕೊಡೋಕೆ ಹಿಂತಿರ್ಗಿಕತ್ ಹೋಗು.
ಅಯ್ಯೋ, ಏನು ಮಾಡಿರಿ ಪಟೇಲಪ್ಪ, ಕೊಡ್ತೀವಿ ಸುಮ್ಕಿರಿ, ಹೇಳ್ತಿಲ್ವ ಯಾರಿಗೂ ಹೇಳಿವಿ ಅಂತ.
ಅದೆಲ್ಲ ಗೊತ್ತಿಲ್ಲ ಕಣಮ್ಮ, ನಾನಂತೂ ಈ ಜಾಗ ಬುಟ್ಟಿ ಕಟ್ಲಕ್ಕಿಲ್ಲ. ಅದೇನಾದ್ರು ಹಾಗೆ ಬಿಡ್ಲಿ.
ಅಯ್ಯೋ, ನಿಮ್ದು ಅಮ್ಮ ಯಾಕಂದ್ ಪಟೇಲಪ್ಪ ಹಂಗೆ ಅನ್ಬೇಡಿ, ನಿಮ್ಮ ಕಾಲ್ಗಾರೆ ಬೀಳ್ತೀವಿ. ನನ್ನ ಮಗಳು ಕೇಳಿಸ್ಕೊಂಡ್ರೆ ಭಾಳ ನೊಂದ್ಕೊತಾಳೆ.
ನೊಂದ್ಕೊಳ್ಳಿ ಬಿಡ, ಮತ್ತೆ ನಾನೇನಮ್ಮ ಮಾಡಕ್ಕಾಯ್ತದೆ? ನಿನ್ನ ಮಗಳು ನೊಂದ್ಕೊತಾಳೆ ಅಂತ ನಾನೇನು ಮಾಡಕ್ಕಾಯ್ತದೆ?
ಪಟೇಲಪ್ಪ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀನಿ, ಕಿರಿ ಜೋರಾಗಿ ಮಾತಾಡಬೇಡಿ.
ಇದೊಳೆ ಸರಿ ಆಯ್ತಪ್ಪ, ನಮ್ಮ ಕಾಸು ಕೊಟ್ಬಿಟ್ಟು ನಾವು ಗುಸ ಗುಸ ಅನ್ನಕತ್ತದಯ್ಯ. ಇದೊಳೆ ಚೆನ್ನಾಗತ್ತೀಯ ಬಿಡು ನೀನುವೇ.
ಆಯಿತು ಪಟೇಲಪ್ಪರೇ, ನಾವು ಕೊಡಕ್ಕಿಲ್ಲ ಅನ್ವಾ, ಇನ್ನೊಂದು 2 ದಿವಸ ಟೈಮ್ ಕೊಡಿ.
ಒಂದು ದಿವಸ ಕೊಡಕ್ಕಿಲ್ಲ ನನ್ಗೆ. ಈಗ ಬೇಕು ಅಂದ್ಮೇಲೆ ಬೇಕು. ಕೊಡಕ್ಕಿಲ್ಲ ಅಂದ್ರೆ ಏನಯ್ಯ ಅರ್ಥ? ನಾವೇನು ಕುತ್ಕೊಂಬಂದು ಕೊಟ್ಟಿಲ್ಲ ಕಣಪ್ಪ, ನಾವೇ ಕಷ್ಟಪಟ್ಟು ಸಂಪಾದನೆ ಮಾಡಿ ಕೊಟ್ಟಿರೋದು. ಇನ್ನ ಭಿಕ್ಷೆ ಕೇಳಕ್ ಬಂದಿಲ್ಲ ನಾನು. ನಾನು ಕೊಟ್ಟಿರೋ ದುಡ್ಡ ಕೊಡು ಅಂತ ಕೇಳಕ್ ಬಂದಿರೋದು. ನೀವು ನ್ಯಾಯವಾಗಿ ಕಟ್ಕೊ ಹೋಯ್ಕಿಲ್ಲ ಬಡ್ಡಿ ಯಾಕನ? ದುಡ್ಡು ಬಡ್ಡಿ ಹಣ್ಣು ಕೊಡು. ಮಡ್ಗು ನೀನು, ನೀನು ಮಡ್ಗಂಟು ಹೋಯ್ಕಿಲ್ಲ ಅದು ಎಷ್ಟೊತ್ತಲ್ಲಿ.
ಅಯ್ಯೋ ಪಟೇಲಪ್ಪ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಸುಮ್ಕಿರಿ. ನೋಡಿ, ಅಕ್ಕಪಕ್ಕದವ್ರು ನೋಡಿ ಆಡ್ಕತ್ತಾರೆ.
ಯಾಕ ಮಾಡ್ಕೊಂಡರು? ಅವತ್ತು ಇಸ್ಕೊಳ್ಬೇಕಾದ್ರೆ ಆಡ್ಕೊತಿಲ್ವಾ? ಅವತ್ತು ಯಾಕೆ ಬಂದಿದೆ ಮತ್ತೆ? ಇವತ್ತು ನಾನು ನಿಮ್ಮ ಮನೆ ಬಂದ್ಬಿಟ್ರೆ ನಿನ್ನ ಆಡ್ಕೊಬಿಡ್ತಾರೆ ಜನಗಳು. ಅವತ್ತು ನನ್ನ ತಕ ಬಂದಿದ್ದಲ್ಲ ಆಗ.
ಪಟೇಲಪ್ಪ ಸುಮ್ಕಿರಿ, ನಿಮ್ದು ಅಮ್ಮಯ್ಯ. ಅವ್ವ.
ಹೋಗ್ ಲಕ್ಷ್ಮಿ, ಒಳಗೆ ಹೋಗು, ಒಳಗೆ ಹೋಗಿ ನೀನು.
ಅಪ್ಪ, ಯಾಕೆ ಯಾಕೆ ಪಟೇಲ್ರು ಇಷ್ಟೊಂದು ಜೋರ ಕೂಗಾಡ್ತಾವ್ರಲ್ಲ?
ಏನಿಲ್ಲ ತೋಲ, ನೀನು ಹೋಗಿ ಒಳಗೆ.
ಅಯ್ಯ, ಯಾಕೆ ಏನು ಇಲ್ಲ ಅಂದಿ? ಇರೋದು ಹೇಳು ಹೇಳು. ಅವಳ ಮದುವೆಗೆ ತಾನು ಸಾಲ ಮಾಡಿರೋದು.
ಉದಿ ಕೊಟ್ಟೆ ಕುಲ್ಕೋರ್ಗು ನಾವು ಮಾಡಿರೋ ಸಾಲ ನಾವು ತೀರಿಸ್ಬೇಕು. ಅವಳಿಗೆ ಹೇಳಿದ್ರೆ ಅವಳು ಕೊಟ್ಟಳ.
ಕೊಡ್ಲಿ ಬಿಡು, ಒಳ್ಳೆ ಕಡೆ ಮದುವೆ ಆಗಿದ್ದಲ್ಲಂತಲ್ಲ, ಅವಳು ಕೊಟ್ರೆ ಬೇಡ ಅಂದಿದ್ದದ.
ಅಲ್ಲಕನ್ ಪಟೇಲ್ರಿ, ನಾವು ಹೆಣ್ಣ ತೀರ್ಸೋದ ತೀರ್ಸದ, ಈಗ ಜೋರಾಗಿರ್ತಕ್ಕ ಮದುವೆ ಮಾಡಿವಿ ಅಂದ್ಬಿಟ್ಟು ಯಾವಾರ ಅತ್ತೆ ಇವಳ ಕೈ ಕೊಟ್ಟಿದಾರ. ಅವಳು ಅತ್ತೆ ಮನೆ ಸೊಸೆ. ಅಯ್ಯೋ, ನಮ್ದು ನಮಗೆ ಇರ್ಲಿ ಪಾಪ, ಅವಳಿಗೆ ಏನೋ ಅನ್ಬೇಡಿ ನೀವು.
ಅದೆಲ್ಲ ಗೊತ್ತಿಲ್ಲ ಕಣಮ್ಮ. ಇವತ್ತು ಎಷ್ಟೊತ್ತಲ್ಲಿ ನನ್ನ ದುಡ್ಡ ನಾನು ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಾನು ಹೋಗಿಕ್ಕೆಲ್ಲ. ನಾನು ನಿಮ್ಮೂರು ಪಟೇಲಪ್ಪಂಗೆ ನ್ಯಾಯ ಕೊಡೋದಲ್ಲಿ. ಏನೋ ಮದುವೆ ಬೇಕಲ್ಲ, ನಮ್ಮ ಮಗಳು ಭಾಳ ಆಯ್ತದೆ ಅನ್ಕೊಂಡು ಬಂದು ಕೈ ಚಾಚೋದ್ನಲ್ಲ ಅಂತ ಕೊಟ್ಟಿದ್ಕೆ ನೋಡಿ ಎಷ್ಟು ಮಟ್ಕದೆ ಅಂತ. ಓಹೋ, ನೀನು ಸುಮಾರು ಪರವಾಗಿಲ್ಲ. ನೀವೇ ಇಸ್ಕೊಬಿಟ್ಟು ಗಂಡು ಬರ್ತೀವಿ ಈಗ ನಾಟಕ ಆಡ್ತಿದ್ರೆ ನಾಟಕ ಅದೆಲ್ಲ ನಾನು ನಡೀಕಿಲ್ಲ. ಏನಾರೇ ಅಲ್ಲಿ ವಸೂಲಿ ಮಾಡ್ಕೊಂಡೇ ಹೋಗೋದು.
ಅಯ್ಯೋ ಪಟೇಲ್ರೆ, ಸುಮ್ಕಿರಿ. ನೋಡಿ, ಈಗ ಇದ್ದಕ್ಕಿದ್ದಂಗೆ ಈಗ ಬೇಕು ದುಡ್ಡು ಅಂದ್ರೆ ಎಲ್ಲಿ ತರೋದು ನಾವು?
ಪಟೇಲ್ರೆ, ಹೋಗಿ ಹೇಳ್ತಾವ್ರಲ್ಲಿ ಕೊಡ್ತೀವಿ ಅಂದ್ಬಿಟ್ಟು.
ಅಂದ್ರೆ ಇನ್ನೊಂದು 2 ದಿವಸದ ಕೊಡ್ತೀವಿ. ನಿಮ್ದು ಅಮ್ಮಯ್ಯ ಹೋಗಿ ಮಾನ ಮರ್ಯಾದೆ ಕಳಿಬೇಡಿ.
ನೋಡವ, ನೀನೇ ಜವಾಬ್ದಾರಿ. ನೀನು ಜವಾಬ್ದಾರಿ ತಗೊಳದಿದ್ರೆ ನಾನು ಇಲ್ಲಿಂದ ಹೋಗೋದು.
ಅವಳಿಗೆ ಕೊಟ್ಟೆನ್ ಕುಲ್ಕೋರ್ಗು ಅವಳಿಗೆ ಜವಾಬ್ದಾರಿ ಹೊತ್ಕೊಂಡವಳು ಇದೆ ಪಟೇಲಪ್ಪ.
ಅದೆಲ್ಲ ಗೊತ್ತಿಲ್ಲ ಕಣಮ್ಮ. ಈಗ ಹೇಳ್ತಾಳ್ತಾನೆ ಕೊಡ್ತಾರೆ ನೀ 2 ದಿವಸದಲ್ಲಿ ಹೋಗಿ ಅಂತ. ಅವ್ ಕೊಡ್ದವ್ರು ನೀನು ಕೊಟ್ಟಿವ?
ಹಾ.
ಓ, ಕೊಡ್ನಿಲ್ಲ ನೀನು ಕೊಟ್ಟಿಯಾ ಅಂತ.
ಲಕ್ಕನ್ ಪಟೇಲ್ರೆ, ಅವಳು ಎಲ್ಲಿ ತಂದು ಕೊಟ್ಟಳು? ಅವಳು ಏನು ಯಾವ ರಸ್ತೆಯಾ?
ಓ, ಯಾವ ರಸ್ತೆಯೋ ಇನ್ನೊಂದು. ಜವಾಬ್ದಾರಿ ತಗೊಂಡ್ಮೇಲೆ ಕೊಡಬೇಕು. ಇಲ್ಲ ಅಂದ್ರೆ ನಂಗೆ ಇವತ್ತೇ ವಸೂಲಿ ಮಾಡ್ಕೊಂಡು ಹೋಗ್ತೀನಿ, ಇಲ್ಲೇ ಕೂತ್ಕೊತೀನಿ. ನಾನು ದುಡ್ಡು ಕೊಡು, ನಾನು ಈಗಲೇ ಹೋಗ್ತೀನಿ, ಸರಿಯಾ? ಯಾಕೆ ಬೇಕು ನಾವು ಇಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಅವಮಾನ?
ಅಂಕಲಕನ್ ಪಟೇಲಪ್ಪ ನಮಗಂದ್ವ.
ಹಂಗೆ ಹಿಂಗೆ ಇಲ್ಲ ಕಣವ, ಸುಮ್ಮನೆ ಇಸ್ಕೊಳಗಂಟ ಹೋಗ್ತಾರೆ, ಇಸ್ಕೊಂಡ್ ಮೇಲೆ ಅಂತಾರೆ ನಿಮ್ದು. ಸುಮ್ಮನೆ ಯಾಕೆ ಚರ್ಚೆ? ಈಗೇನು ಈಗ ಕೊಟ್ಟಿರೋ ಇಲ್ಲ ಹೋಗಿ ನ್ಯಾಯ ಕೊಡೋಣ?
ಅಲ್ಲಕನ್ ಪಟೇಲಪ್ಪ, ನೀವು ನ್ಯಾಯ ಕೊಟ್ಬಿಟ್ರೆ ಈ ಪಟೇಲರು ಸಾಲ ತೀರ್ಸರ್ ನಮ್ದ, ನಾವೇ ಕೊಡ್ಬೇಕು ತಾನೆ. ಒಂದ್ ದಿವಸ ಹೆಚ್ಚು ಕಮ್ಮಿ ಆಯ್ತದೆ.
ಏನಮ್ಮ ಮಾತಾಡ್ತಿದಿ? ಒಂದ್ ದಿವಸ ಎಲ್ಲಿ, ಒಂದು ವಾರ ಆಗದೆ. ನಿನ್ ಗಂಡ ನಾನು ಎಲ್ಲರೂ ಕುಂತಿರೋ ನೋಡಿ ಕತ್ತಿರ್ತಾನಲ್ಲ, ಅದಕ್ಕೆ ರಾಜರಷ್ಟು ಹೇಳ್ಬೇಕು. ದಕ್ಷ ತೀರ್ಸೋ ದಕ್ಷತಿಲ್ಲ ಅಂದಮೇಲೆ ಯಾಕೆ ಸಾಲ ಮಾಡಬೇಕು? ಯಾಕಮ್ಮ ಸಾಲ ಮಾಡಬೇಕು? ಹೇಳ್ತೀಯ ತಿರ್ಗಾ ನೀನು ಮನೆ ತಗ ಬಂದು ಮಾತಾಡ್ಬೇಕು. ಈ ಥರ ಈ ಥರ ಆಗದೆ, ನಮ್ಗೆ ಹಿಂಗೆ ತೊಂದರೆ ಆಗದೆ, ಕೊಡ್ತೀವಿ ಇಂಥ ದಿವಸ ಅಂತ ಹೇಳ್ಬೇಕು. ನಮಗೂ ಧೈರ್ಯ ಬರ್ತದೆ. ಈಗ ಗುಟ್ನಲ್ಲಿ ಆಗ್ಬಿಟ್ರೆ, ಗುಟ್ ಗುಟ್ಗೆ ಸುಮ್ಮನೆ ಇದ್ಬಿಟ್ರೆ ನಾವು ಕೊಟ್ಟಿರೋದು ಏನು ಮಾಡಬೇಕು? ಸಾಲ ಇಸ್ಕೊಳಗಂಟ ಮಾತ್ರ ಪೂಸಿ ಮಾಡಿ ಇಸ್ಕೊಬಿಡ್ತಿದ್ರಿ. ಈಗ ನಾವು ಹೋದ್ರೆ ನಿಮ್ಗೆ ಅವಮಾನ ಅಲ್ವಾ? ಈಗ ಹೇಳಿ, ಯಾವಾಗ ಕೊಟ್ಟಿ?
ಇನ್ನೊಂದು 2 ದಿವಸ.
ನೋಡ್ ಮಗ, ಇನ್ನು 2 ದಿವಸ ಅಂತ ಹೇಳೋನೆ. ನೀನು ಯಾವಾಗ ಊರಿಗೆ ಹೋಗೋದು?
ಯಾವ ಸುದ್ದಿ ಯಾಕೆ?
ಇಲ್ಲ ಇಲ್ಲ ಇಲ್ಲ, ಇಂಥ ಬಣ್ಣದ ಮಕ್ಕಳ ಭಾಳ ಕೇಳಿ ಕೇಳಿ ಸಾಕಾಗದೆ. ಇಲ್ಲ, ನೀವು ಒಯ್ದು ನಂಬಕ್ಕಿಲ್ಲ. ತಾಯಮ್ಮ, ನಿನ್ನ ಹೆಸರೇನವ?
ಪಟೇಲ್ರು ಲಕ್ಷ್ಮಿ ಅಂತ.
ನೋಡ್ ಲಕ್ಷ್ಮಿ, ನೀನು ಜವಾಬ್ದಾರಿ ತಗೊಂಡು ಇನ್ನು 2 ದಿವಸಕ್ಕೆ ವಸೂಲಿ ಮಾಡ್ಕೊಡ್ಬೇಕು. ಇಲ್ಲ ಅಂದರೆ ನೀನೇ ಕೊಡ್ಬೇಕಾಯ್ತದೆ. ಹೆಂಗೆ ಮಾಡಿ? ಈಗಲೇ ಕೊಟ್ಟಿರೋ ಇಲ್ಲ ಇನ್ನೊಂದು 2 ದಿವಸ ಬಿಟ್ಕೊಂಡು ನೀನು ಜವಾಬ್ದಾರಿ ತಗೊಂಡು ಕೊಟ್ಟಿಯೋ?
ಅಲ್ಲಕನ್ ಪಟೇಲ್ರ, ಅವು ಎಣ್ಣೆ ಜವಾಬ್ದಾರಿ ತಗೊಂಡದು.
ನೀವು ಮುಚ್ಚ ಬಾಯ ನೀನು. ನಿಮ್ಮ ತಾವು ನಿಮ್ಮ ಗಂಡ ಇರ್ತಿತ್ತಾವ, ಇಸ್ಕೊಂಡು ಸಾಕಾಗದೆ ಕತೆ. ಹೇಳವ ಲಕ್ಷ್ಮಿ.
ಆಯ್ತು ಪಟೇಲ್ರೆ, ಹ್ಞೂ ನಾನೇ ಕೊಡ್ತೀನಿ, ಅವ್ರೇನು ಕೊಡ್ಲಿಲ್ಲ ಅಂದ್ರೆ.
ನೋಡವ, ನಾನು ಇಷ್ಟು ಮಾಡಬೇಡ. ನಾಡ್ದು ಬರ್ತೀನಿ. ಇಷ್ಟೊತ್ತಿಗೆ ದುಡ್ಡು ರೆಡಿಯಾಗಿರ್ಬೇಕು. ದುಡ್ಡು ಬಡ್ಡಿ ಏನೋ ಕೊಟ್ಬಿಡ್ರವ.
ಪಟೇಲ್ರೆ, ಆ ಉಳ್ಮೆ ಕೇಳಿದ್ರೆ ಏನು, ನಾವು ಕೊಡ್ತೀವಿ ಹೋಗಿ.
ನೋಡು, ನೀನು ಆರೆ ಕೊಡು, ಅವಳಾರೆ ಕೊಡ್ಲಿ, ಯಾರು ದುಡ್ಡಾರು ನನಗೇನು, ನಾನು ದುಡ್ಡು ಬರ್ಬೇಕಷ್ಟೇ. ನಾಡ್ದು ಇಷ್ಟೊತ್ತಿಗೆ ಇಲ್ಲಿ ಇರ್ತೀನಿ. ದುಡ್ಡ ಕೊಟ್ಟರೆ ಸರಿ, ಇಲ್ಲ ಅಂದ್ರೂ ಮಾತ್ರ ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನೇ ಜವಾಬ್ದಾರಿ ಲಕ್ಷ್ಮಿ, ಹೇಳಿನಿ. ನೀನು ನಿಮ್ಮ ಅವ್ವ ಅಪ್ಪನ ಕದ್ದಾಡ್ಬೇಡ. ನೀಯೇ ಉಳ್ಸ್ಕೊಳೋದು ಕಲಿ. ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹೋಯ್ತಾವನಿ.
ಸರಿ ಆಯಿತು ಆಯಿತು ಪಟೇಲ್ರೆ, ಕೊಡ್ತೀನಿ.
ಸರಿ ಕಣವ, ನಾಡ್ದು ಬರ್ತೀನಿ.
ಸರಿ ಪಟೇಲ್ರೆ, ಆಯಿತು ಬನ್ನಿ. ಮಗ, ನೀನೇ ಕೊಪ್ಕೊಳಕ್ ಹೋಗಿದೆ ನೀನು? ನೀ ಸುಮ್ಮನೆ ಇರ್ಬೇಕು ಒಳಗೆ. ಅಲ್ಲ ಕಣವ, ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳಿತಾ ಕೂತಾನೆ, ನಾನು ಹೆಂಗ ಒಳಗಿರಕ್ಕದು?
ಅಯ್ಯೋ, ಏನು ಮಾಡಿವ ನೀವು? ತಿಂಗಳು ತಿಂಗಳು ಕರೆಕ್ಟಾಗಿ ಕಟ್ಕೊ ಹೋಯ್ತಿಲ್ಲ ಕಣವ. ಈ ಸತಿನೇ ಭಾಳ ತೊಂದರೆ ಆಗ್ಬಿಡ್ತು.
ಅಲ್ಲ ಕಣಪ್ಪ, ಅತ್ತೇನು ಕೇಳಿತ ನಿಮಗೆ ದುಡ್ಡು ಕೊಡಿ ಅಂದ್ಬಿಟ್ಟು ನೀವು ಯಾಕೆ ಸಾಲ ಮಾಡಕ್ ಹೋಗಿದ್ರಿ? ಯೋವ, ನಿನ್ಗೆ ಏನಾರು ನೋವು ಕೊಟ್ಟಾರೋ ಏನೋ ಎಂತ ಅಂತ ಎದುರು ಕೆಲವು ಮಗ, ಅವ್ರ ತವೆ ದುಡ್ಡು ಇಸ್ಕೊಂಡು ಮಾಡಿರೋದು. ಇನ್ನು ಹಂಗೆ ಹಿಂಗೆ ಅಂತ ಏನಾರು ನಿನ್ಗೆ ಮಾತಾಡ್ಬಿಡ್ತಾರೆ ಅಂದ್ಬಿಟ್ಟು ನಾನೇ ಹೇಳ್ಬಿಟ್ಟು ಅಪ್ಪನಿಗೆ ಹೇಳ್ಬಿಟ್ಟು ಪಟೇಲ್ ಹತ್ರ ಇಸ್ಕೊಂಡಿದ್ದು ಕಣ್ಮಗ. ಇವನೇ ನಿನ್ನ ಜೀವ ತೆಗಿತ ಕುಂತವನೆ. ಹೆಂಗೆ ಹೆಂಗೋ ಮಾಡಿ ಅವ್ನ್ ಸಾಲ ತೀರ್ಸದಂತ ನೋಡ್ತೇವನಿ, ಸಾಲನೇ ರೀತಿ ಎಲ್ಲ ತಗೆ.
ನೀನು ಬೇರೆ ಯಾಕೆ ಒಪ್ಕೊಂಡೆ? ಬಡ್ಡಿದ ಸರಿ ಇಲ್ಲ ಅವನು.
ಹೆಂಗೋ ಮಾಡೋಕ್ಕಾಯ್ತದೆ ಬಪ್ಪ, ಇನ್ನೇನು ಮಾಡಿಯೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.